ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ಎನ್ಎಂಕೆ ಶಾಲೆ ಆವರಣದಲ್ಲಿ ದಾವಣಗೆರೆ ಪ್ರಾದೇಶಿಕ ಅರಣ್ಯ ವಿಭಾಗ 70ನೇ ವನ್ಯಜೀವಿ ಸಾಪ್ತಾಹಿಕ ಆಚರಣೆ 2024 ಸಹಬಾಳ್ವೆಯೊಂದಿಗೆ ವನ್ಯಜೀವಿಗಳ ಸಂರಕ್ಷಣೆ, ಸ್ತಬ್ಧಚಿತ್ರ ಚಾಲನೆ ಮತ್ತು ಜಾಥಾ ಕಾರ್ಯಕ್ರಮ ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಜೆಎಂಎಫ್ಸಿ ನ್ಯಾಯಾಧೀಶರಾದ ಚೇತನ್ ರವರು ಜಾಥಾಕ್ಕೆ ಹಸಿರು ನಿಶಾನೆ ಸೂಚಿಸುವುದರ ಮುಖಾಂತರ ಚಾಲನೆ ನೀಡಿದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನೆ ಕಾರ್ಯಕ್ರಮವನ್ನು ನೆರವೇರಿಸಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ನವೀನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಶಶಿಧರ್ GR, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳಾದ ಗೋಪಾನಾಯಕ್, ಎಡಿಸಿ ಲೋಕೇಶ್, ತಹಸೀಲ್ದಾರ್ ಸೈಯದ್ ಕಲೀಮುಲ್ಲಾ, ಕೆಪಿಸಿಸಿ ಎಸ್ಟಿ ಘಟಕದ ರಾಜ್ಯಾಧ್ಯಕ್ಷರಾದ ಕೆಪಿ ಪಾಲಯ್ಯ, ವಿಶೇಷವಾಗಿ ಸನ್ಮಾನಿತರಾದ ಡಾಕ್ಟರ್ TJ Ravikumar, ವನ್ಯಜೀವಿ ತಜ್ಞರಾದ ಸಂಜಯ್ ಗುಬ್ಬಿ, ಮಾಧ್ಯಮ ಮಿತ್ರರಾದ ಶ್ರೀನಿವಾಸ್, ವಕೀಲರ ಸಂಘದ ಅಧ್ಯಕ್ಷರಾದ ಟಿ ಬಸವರಾಜ್, ವಲಯ ಅರಣ್ಯಾಧಿಕಾರಿಗಳಾದ ಶ್ರೀನಿವಾಸ್, ವಲಯ ಅರಣ್ಯಾಧಿಕಾರಿಗಳಾದ ಜ್ಯೋತಿ ಮೆಣಸಿನಕಾಯಿ, ಫಾರೆಸ್ಟ್ ದಿನೇಶ್, ಎನ್ಎಂಕೆ ಶಾಲೆಯ ಕಾರ್ಯದರ್ಶಿಗಳಾದ ಲೋಕೇಶ್, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಕುರಿಜಯಣ್ಣ, ಸಣ್ಣ ತಾನಾಜಿ, ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗ, ಜಗಳೂರು ತಾಲೂಕಿನ ಎಲ್ಲ ಶಾಲಾ ಶಿಕ್ಷಕರು, ಶಿಕ್ಷಕಿಯರು, ಶಾಲಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಆತ್ಮೀಯ ವೇದಿಕೆ ಮೇಲಿರ್ತಕ್ಕಂಥ ಮುಖಂಡರೇ, ಈ ದಿನ ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳ ಕಚೇರಿ ದಾವಣಗೆರೆ, ಪ್ರಾದೇಶಿಕ ವಿಭಾಗ ದಾವಣಗೆರೆ ಮತ್ತು ಏನು ಇಲ್ಲೊಂದು ಒಂದು ಶಾಲಾ ಕಾಲೇಜುಗಳ ಸಂಯುಕ್ತಾಶ್ರಯದಲ್ಲಿ ಇವತ್ತೊಂದು ಒಳ್ಳೆಯ ಅದ್ಭುತ ಕಾರ್ಯಕ್ರಮ, ಅಂದರೆ 70ನೇ ವನ್ಯಜೀವಿ ಸಪ್ತಾಹ ಕಾರ್ಯಕ್ರಮ ನೆರವೇರ್ತಾ ಇದೆ. ಬಹಳ ಸಂತೋಷ. ಇದರ ಅಧ್ಯಕ್ಷತೆಯನ್ನ ನಮ್ಮ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ನವೀನ್ ಕುಮಾರ್ ಅವರು ವಹಿಸ್ಕೊಂಡಿದ್ದಾರೆ ಅಂತ ನವೀನ್ ರವರೇ, ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತಿರತಕ್ಕಂಥ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ KP ಪಾಲಣ್ಣವರೇ, ನಮ್ಮ ನಿಮ್ಮೆಲ್ಲರ ದಕ್ಷ ಅಧಿಕಾರಿಗಳಾಗಿರ್ತಕ್ಕಂಥ PN Lokesh ರವರೇ, ಅಪಾರ ಜಿಲ್ಲಾಧಿಕಾರಿಗಳು ದಾವಣಗೆರೆ ಜಿಲ್ಲೆ, ಶ್ರೀಯುತ ಕಲಿಮುಲ್ಲ ರವರೇ, ತಾಲೂಕು ದಂಡಾಧಿಕಾರಿಗಳು ಜಗಳೂರು, ಈ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ NM Halswamy ಅವರೇ, ವಿಶೇಷವಾಗಿ ಈ ಕಾರ್ಯಕ್ರಮದ ಬಗ್ಗೆ ಅವರ ಹೆಸರು ಕೇಳಿದ್ದೆ ನಾನು. ಬಹುತೇಕ ವೇದಿಕೆ ಹಂಚ್ಕೊಳ್ಳೋದು ಇದೇ ಮೊಟ್ಟ ಮೊದಲ ಬಾರಿ.
ಅಂತ ವೇದಿಕೆಯಲ್ಲಿ ಕೂತು ನಾನು ಅವ್ರ ಮಾತು ಅಲ್ಲಿಂದನೇ ಅದನ್ನ ಹಿಡ್ಕೊಂಬರ್ತಿದ್ರು. ನೋಡಿದ್ವಿ ನಾವು ಕೊಂಡ್ಕುರಿ ಅಂತಂದೇಳಿ. ಅವಾಗಿಷ್ಟು ವಿಶೇಷತೆ ಅವಾಗ ಕೊಡ್ತಾ ಇರಲಿಲ್ಲ. ನಾವೆಲ್ಲ ಅಂಚಿನಾಗಿರೋಂಥವ್ರು, ಬೇಟೆಯಾಡೋಂಥವ್ರು. ಅವಾಗ ಬೇಟೆಯಾಡೋದೇ ಒಂದು ಕಲೆ, ವಿಶಿಷ್ಟತೆ ಎಲ್ಲ ಇರ್ತಿತ್ತು. ಸೊ ಹಾಗಾಗಿ ನಾವು ಕಣ್ಣಾರೆ ಕಂಡಿದ್ದೀವಿ ಅದನ್ನು. ಅವು ಜೀವಂತವಾಗಿ ತಂದದ್ದನ್ನು ನೋಡಿದ್ದೀವಿ. ಆಮೇಲೆ ಅಲ್ಲಿ ಏನೇನೋ ಆ ಭಾಗದಲ್ಲಿ ಇದೆಯಲ್ಲ, ಅವನ್ನ ನಾವೆಲ್ಲ ಓಬಯ್ಯನ ಕೆರೆ ಅಂತೇಳಿ, ರಕ್ಸ್ಕಟ್ ಅಂತೇಳಿ, ಕೊಡೆಗುಡ್ಡ ಅಂತೇಳಿ.